ಚಲಪತಿ ಹಾಗೂ ರೇಣುಕಾ ಅವರ ಮದುವೆಯಾಗಿ ಹತ್ತು ವರ್ಷಗಳ ನಂತರ ಹುಟ್ಟಿದವಳೇ ಪದ್ಮ. ಹುಟ್ಟುವಾಗ ಎಣ್ಣೆ ಕಪ್ಪು ಇದ್ದ ಪದ್ಮ ದೊಡ್ಡವಳಾಗುತ್ತಿದ್ದಂತೆ ಕಪ್ಪಗಾಗ್ತಾ ಹೋದ್ಲು. ಒಂದು ದಿನ ಪಕ್ಕದ ಮನೆಯ ಸರೋಜ ಅವರು ರೇಣುಕಾ ಮನೆಗೆ ಬಂದು, ಏನೇ ರೇಣುಕಾ, ನಿನ್ನ ಮಗಳು ದಿನ ಕಳೆದಂತೆ ಕರ್ರಗಾಗ್ತಾ ಇದ್ದಾಳೆ ಅಲ್ವೇನೆ, ಮೊದಲೇ ಹೆಣ್ಮಗ, ಇವಳಿಗೆ ಮುಂದೆ ವರ ಸಿಗೋದು ಸ್ವಲ್ಪ ಕಷ್ಟನೇ ಬಿಡು ಅಂತ ರಾಗ ತೆಗೆದಾಗ ಅಲ್ಲೇ ಪೇಪರ್ ಓದುತ್ತಿದ್ದ ಚಲಪತಿಯವರು ದೊಡ್ಡ ಕಣ್ಣು ಮಾಡಿ ಗಂಟಲು ಸರಿ ಮಾಡ್ಕೋತಾರೆ. ಅಯ್ಯೋ, ಒಲೆ ಮೇಲೆ ಅನ್ನ ಇಟ್ಟಿದ್ದೇನೆ ಕಣೆ, ಬರ್ತೀನಿ ಅಂತ ಒಂದೇ ಜಿಗಿತಕ್ಕೆ ಮನೆಯಿಂದ ಹೊರ ಹೋಗ್ತಾರೆ. ಪದ್ಮಳಿಗೆ ಆಗಿನ್ನೂ ಮೂರು ವರ್ಷ. ಅವಳಿಗೆ ಇವೆಲ್ಲವುದರ ಬಗ್ಗೆ ಅರಿವೇ ಇಲ್ಲದ ವಯಸ್ಸದು. ಹಾದಿ ಬೀದಿಯಲ್ಲಿ ಹೋಗುವವರೆಲ್ಲ ಪದ್ಮಾಳನ್ನು ನೋಡಿ, ರೇಣುಕಾ ಮಗಳಿಗೆ ಕಡಲೆ ಹಿಟ್ಟಿನಲ್ಲಿ ಸ್ನಾನ ಮಾಡ್ಸೆ, ಇಲ್ಲಾಂದ್ರೆ ಮುಂದೆ ಕಷ್ಟ ಇದೆ, ಹೀಗೆ ಒಬ್ಬರೊಬ್ಬರು ಒಂದೊಂದು ರೀತಿಯ ಸಲಹೆ ನೀಡ್ತಾ ಇದ್ರು. ರೇಣುಕಾ ಅವರ ಮಾತಿಗೆ ಸೊಪ್ಪು ಹಾಕುವವಳಂತೆ ದಿನಕ್ಕೊಂದು ರೀತಿಯ ಫೇಸ್ ಪ್ಯಾಕ್ ಮಾಡಿ ಆ ಪುಟ್ಟ ಮಗುವಿನ ಮುಖಕ್ಕೆಲ್ಲ ಹಚ್ಚುತ್ತಿದ್ದಳು. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಒಂದು ದಿನ ಚಲಪತಿ ದಾರಿಯಲ್ಲಿ ಹೋಗುತ್ತಿರಬೇಕಾದರೆ ಅಂಗಡಿ ಬದಿಯಲ್ಲಿ ಹರಟೆ ಹೊಡೆಯುತ್ತಿದ್ದ ಗಂಡಸರು, ನೋಡಿ ನೋಡಿ ನಮ್ಮ ಚಲಪತಿ ಬಂದ. ಅಲ್ವೋ ಚಲಪತಿ, ನೀನಿಷ್ಟೇ ಬೆಳ್ಳಗಿದ್ಯಾ, ನಿನ್ನ ಹೆಂಡತಿಯಂತೂ ಅಪ್ಸರೆ, ಆದ್ರೆ ನಿನ್ನ ಮಗಳು ಅದ್ಯಾಗೋ ಕಪ್ಪಗಾದ್ಲು, ನಿಜವಾಗ್ಲೂ ಅವಳು ನಿನ್ ಮಗಳೇ ತಾನೇ? ಎಲ್ಲರೂ ತಮಾಷೆ ಮಾಡಿ ಆಡಿಕೊಂಡರು. ಚಲಪತಿಯ ಸಿಟ್ಟು ನೆತ್ತಿಗೇರಿತು. ಆತನ ಕಾಲರ್ ಪಟ್ಟಿ ಹಿಡಿದು ಜಗಳಕ್ಕಿಳಿದ. ಆದ್ರೆ ಯಾರ ಹತ್ರ ಅಂತ ಜಗಳ ಮಾಡುವುದು? ಎಲ್ಲರೂ ಪದ್ಮಾಳನ್ನು ನೋಡಿದ ನಂತರ ಆಡಿಕೊಳ್ಳುವವರೇ. ಮನೆಗೆ ಬಂದ ಚಲಪತಿ ಸಿಟ್ಟಿನಿಂದ ಭುಗಿಲೇಳುತ್ತಿದ್ದ. ರೇಣುಕಾ ಏನಾಯ್ತು ಅಂತ ಕೇಳಿದಾಗ, ಏನೂ ಇಲ್ಲ, ಈ ಪೀಡೆಯಿಂದ ನನಗೆ ಊರಲ್ಲಿ ತಲೆ ಎತ್ಕೊಂಡು ನಡಿಲಿಕ್ಕೆ ಆಗ್ತಾ ಇಲ್ಲ, ಎಲ್ಲರೂ ನನ್ನನ್ನು ಆಡಿಕೊಳ್ಳುವವರೇ. ಹತ್ತು ವರ್ಷಗಳ ನಂತರ ಮಗುವಾದಾಗ ತುಂಬಾನೇ ಖುಷಿ ಪಡ್ಕೊಂಡೆ, ಆದರೆ ಇವಾಗ ಅನ್ನಿಸ್ತಾ ಇದೆ, ಈ ಪೀಡೆ ಹುಟ್ಟುವುದಕ್ಕಿಂತ ನನಗೆ ಮಗು ಇಲ್ಲದಿದ್ರೇನೆ ನಾನು ಈ ಊರಲ್ಲಿ ತಲೆ ಎತ್ತಿ ನಡಿಬಹುದಿತ್ತು. ಇಷ್ಟು ದಿನ ಕಪ್ಪು ಕಪ್ಪು ಅಂತ ಇದ್ದವರು ಈಗ ಈ ಮಗು ನಿನ್ನದೇನಾ ಅಂತ ಗೇಲಿ ಮಾಡ್ತಾ ಇದ್ದಾರೆ. ಗಂಡನ ಮಾತು ಕೇಳಿ ರೇಣುಕಾಳ ಎದೆ ಒಡೆದು ಹೋಗುತ್ತೆ. ಏನ್ರಿ, ಏನ್ ಮಾತನಾಡ್ತಾ ಇದ್ದೀರಾ? ನಿಜವಾಗ್ಲೂ ಇದು ನಿಮ್ಮ ಮಗುವೇ ಕಣ್ರಿ, ನಾನು ಅಂಥವಳಲ್ಲ. ಚೇಚೆ, ಹಾಗಲ್ಲ ರೇಣುಕಾ, ನಾನು ಯಾವತ್ತೂ ನಿನ್ನ ಬಗ್ಗೆ ಕನಸಿನಲ್ಲೂ ಕೂಡ ಆ ಥರ ಅಂದ್ಕೊಂಡಿಲ್ಲ. ನನಗೆ ನಿನ್ನ ಮೇಲೆ ಯಾವ ಸಂಶಯನೂ ಇಲ್ಲ. ಆದರೆ ಈ ಜನರು ನನ್ನ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಸರಿ ಸರಿ, ಇದನ್ನೆಲ್ಲ ತಲೆಗೆ ಹಚ್ಕೋಬೇಡ, ಊಟಕ್ಕೆ ಹಾಕು. ಪದ್ಮಳ ಕಪ್ಪು ಬಣ್ಣ ತಂದೆ ತಾಯಿಯ ನಿದ್ರೆ ಕೆಡಿಸಿತ್ತು. ಏನೇ ಪ್ರಯೋಗ ಮಾಡಿದ್ರೂ ಪ್ರಯೋಜನ ಆಗ್ತಾ ಇರಲಿಲ್ಲ. ಎಲ್ಲಿಯ ತನಕ ಜನರ ಮನಸ್ಥಿತಿ ಅಂದರೆ ಅವಳ ಜೊತೆ ತಮ್ಮ ಮಕ್ಕಳನ್ನು ಆಟ ಆಡಲು ಸಹ ಬಿಡ್ತಾ ಇರಲಿಲ್ಲ. ಹಾಗಾಗಿ ಪದ್ಮ ಒಬ್ಬಳೇ ಆಟ ಆಡುತ್ತಾ ತಾಯಿಯ ಸೆರಗಿಗೆ ಅಂಟಿಕೊಂಡಿದ್ದಳು.
ಜನರ ಚುಚ್ಚು ಮಾತಿಗೆ ಬೇಸತ್ತ ರೇಣುಕಾ ಬರುಬರುತ್ತಾ ಹೊರಗಡೆ ಹೋಗುವುದನ್ನೇ ನಿಲ್ಲಿಸಿದಳು. ಆದ್ರೆ ಈ ಹೆಂಗಸರ ಬಾಯಿ ಸುಮ್ಮನಿರ್ಬೇಕಲ್ಲ. ಮನೆಗೆ ಬಂದು ಹಾಗೆ ಹೀಗೆ ಅಂತ ರಾಗ ತೆಗೆದು ಕೊನೆಗೆ ನಮಗೆ ಯಾಕ್ ಬೇಕು ಕಂಡವರ ವಿಷಯ ಅಂತ ಸೂಜಿ ಚುಚ್ಚಿ ಹೋಗ್ತಾ ಇದ್ರು. ಚಲಪತಿಯವರದ್ದು ಬಡ ಕುಟುಂಬ, ಕೂಲಿ ಮಾಡಿಕೊಂಡು ಸಂಸಾರ ಸಾಗಿಸ್ತಾ ಇದ್ದ. ಹೀಗಿರ್ಬೇಕಾದ್ರೆ ರೇಣುಕಾ ಮತ್ತೆ ಗರ್ಭಿಣಿಯಾಗ್ತಾಳೆ. ನವಮಾಸ ತುಂಬಿ ಮತ್ತೊಮ್ಮೆ ಹೆಣ್ಣು ಮಗುವಿಗೆ ಜನ್ಮ ನೀಡ್ತಾಳೆ. ಡಾಕ್ಟರ್ ಹೆಣ್ಣು ಮಗು ಅಂದಾಗ ಚಲಪತಿಗೆ ಖುಷಿಗಿಂತ ಚಿಂತೆ ಕಾಡುತ್ತೆ. ಯಾಕಂದ್ರೆ ಮಗು ಹೆಣ್ಣಾಯ್ತು ಅಂತ ಅಲ್ಲ, ಈ ಮಗು ಕೂಡ ಕಪ್ಪಗಿದ್ರೆ ನಾನೇನ್ ಮಾಡ್ಲಿ ಅನ್ನೋದೇ ದೊಡ್ಡ ಚಿಂತೆಯಾಗಿತ್ತು. ಮಗುನ ನೋಡಿದವನಿಗೆ ಅವಳ ಬೆಳ್ಳಗಿನ ಮುಖ ನೋಡಿ ಕೋಟಿ ಸಂಪತ್ತು ಸಿಕ್ಕಷ್ಟು ಖುಷಿಯಾಗತ್ತೆ. ಎತ್ತಿ ಮುದ್ದಾಡಿಸುತ್ತಾನೆ. ಮನೆಗೆ ಬಂದ ಮೇಲೆ ತೊಟ್ಟಿಲು ಶಾಸ್ತ್ರ ಮುಗಿಸಿ ಐಶ್ವರ್ಯ ಅಂತ ಹೆಸರಿಡ್ತಾನೆ. ಬಂದವರೆಲ್ಲ ಈ ಮಗು ಹೇಗಿದೆ ಅಂತ ಇಣುಕಿ ಇಣುಕಿ ನೋಡುತ್ತಿದ್ದರು. ಈ ಸಲಾನು ಕಪ್ಪಗಾದ ಮಗು ಹುಟ್ಟುತ್ತೆ ಅಂತ ಅಂದುಕೊಂಡಿದ್ದವರಿಗೆ ಸ್ವಲ್ಪ ನಿರಾಸೆಯಾದದ್ದಂತೂ ನಿಜ. ಇನ್ನೂ ಕೆಲವರು ಅಬ್ಬಾ ಈ ಸಲಾದ್ರೂ ಬೆಳ್ಳಗಿರುವ ಮಗುವಿಗೆ ಜನ್ಮ ಕೊಟ್ಲು ರೇಣುಕಾ ಅಂತ ಸಮಾಧಾನ ಪಡ್ಕೋತಾರೆ. ಇದರ ಮಧ್ಯೆ ಐದು ವರ್ಷದ ಪದ್ಮ ಮೂಲೆ ಗುಂಪಾಗುತ್ತಾಳೆ. ಗಂಡ ಹೆಂಡತಿ ಇಬ್ಬರು ಐಶ್ವರ್ಯಳ ಆರೈಕೆಯಲ್ಲಿಯೇ ಬ್ಯುಸಿಯಾಗ್ತಾರೆ. ಚಲಪತಿ ಪದ್ಮಾಳನ್ನು ಐಶ್ವರ್ಯಳ ಹತ್ತಿರ ಕೂಡ ಹೋಗಲು ಬಿಡ್ತಾ ಇರಲಿಲ್ಲ. ಎರಡನೇ ಮಗಳು ದೊಡ್ಡವಳಾಗುತ್ತಿದ್ದಂತೆ ಚಲಪತಿ ಅವಳನ್ನು ಭುಜದ ಮೇಲೆ ಕೂರಿಸಿಕೊಂಡು ಗರ್ವದಿಂದ ಇಡೀ ಊರು ತಿರುಗಾಡಿಸ್ತಾ ಇದ್ದ. ದೊಡ್ಡ ಮಗಳಿಂದ ಹೋದ ಮಾನ ಚಿಕ್ಕ ಮಗಳಿಂದ ಬಂತು ಎಂಬ ಭ್ರಮೆಯಲ್ಲಿದ್ದ. ಬರುಬರುತ್ತಾ ಪದ್ಮಾಳನ್ನು ತನ್ನ ಹತ್ತಿರಕ್ಕೂ ಸೇರಿಸಿಕೊಳ್ಳುತ್ತಿರಲಿಲ್ಲ ಚಲಪತಿ. ಪಾಪ ಆ ಹುಡುಗಿ ಅಪ್ಪನ ಪ್ರೀತಿಗೆ ಹಂಬಲಿಸ್ತಾ ಇತ್ತು. ಐಶ್ವರ್ಯ ಬಂದ ನಂತರ ಚಲಪತಿಯ ಹಣ ಐಶ್ವರ್ಯದಲ್ಲೂ ವೃದ್ಧಿಯಾಯಿತು. ಕೂಲಿನಾಲಿ ಮಾಡುತ್ತಿದ್ದವ ಇಂದು ಕೋಳಿ ಸಾಕಣೆ ಮಾಡುತ್ತಾ ಚೆನ್ನಾಗಿಯೇ ಜೀವನ ನಡೆಸ್ತಾ ಇದ್ದ. ಇದಕ್ಕೆಲ್ಲ ಐಶ್ವರ್ಯಾಳೇ ಕಾರಣ ಎಂಬ ಭ್ರಮೆಯಲ್ಲಿದ್ದ. ಅಪ್ಪ ಹೇಗೂ ಪದ್ಮಾಳನ್ನು ಕಡೆಗಣಿಸುತ್ತಿದ್ದ. ಆದರೆ ವಿಪರ್ಯಾಸ ಎಂಬಂತೆ ರೇಣುಕಾ ಕೂಡ ತನ್ನ ದೊಡ್ಡ ಮಗಳನ್ನು ಅಸಡ್ಡೆಯಿಂದ ನೋಡ್ತಾ ಇದ್ಲು. ಪದ್ಮಾಳನ್ನು ಸರಕಾರಿ ಶಾಲೆಯಲ್ಲಿ ಓದಿಸಿದರೆ ಐಶ್ವರ್ಯಾಳನ್ನು ಕಾನ್ವೆಂಟ್ನಲ್ಲಿ ಓದಿಸ್ತಾ ಇದ್ರು. ಹೇಗೂ ತಾರತಮ್ಯದ ನಡುವೆ ಇಬ್ಬರು ಮಕ್ಕಳು ಬೆಳೆದು ವಯಸ್ಸಿಗೆ ಬಂದರು. ಪದ್ಮಾಳನ್ನು ಮದುವೆ ಮಾಡಿ ಸಾಗಿ ಹಾಕಲು ಗಂಡ ಹೆಂಡತಿ ಅವಳಿಗೆ ಹದಿನೆಂಟು ವರ್ಷ ತುಂಬಿದ ಕೂಡಲೇ ಗಂಡು ಹುಡುಕಲು ಶುರು ಮಾಡ್ತಾರೆ. ಅವರು ಯಾವುದಕ್ಕೆ ಭಯ ಪಟ್ಟಿದ್ದರೋ ಅದು ನಿಜ ಆಯಿತು. ಬಣ್ಣ ಕಪ್ಪು ಅಂತ ಬಂದವರೆಲ್ಲ ಅವಳನ್ನು ತಿರಸ್ಕರಿಸ್ತಾ ಇದ್ರು. ಅಲ್ಲದೆ ಊರಿನ ಜನರ ಕೊಂಕು ಮಾತು ಬೇರೆ. ಯಾರೋ ಸಿಟಿಯಲ್ಲಿ ಬೆಳ್ಳಗಾಗಲು ಅದೇನೋ ಮಾಡ್ತಾರಂತೆ ಅಂದ್ರೆ ಇನ್ಯಾರೋ ಮುಲ್ತಾನ್ ಮಿಟ್ಟಿ ಹಚ್ಚು, ಆ ಸಾಬೂನ್ ಹಾಕು, ಈ ಸಾಬೂನ್ ಹಾಕು, ಬಿಸಿಲಿಗೆ ಮುಖ ಮುಚ್ಚು ಅಂತ ಬಿಟ್ಟಿ ಸಲಹೆ ಕೊಡ್ತಾ ಇದ್ರು. ಇದರಿಂದ ಬೇಸತ್ತು ಹೋಗಿದ್ಲು ಪದ್ಮ. ಹೀಗೆ ಸಮಯ ಕಳೆಯಿತು. ಪದ್ಮಾಳಿಗೆ ಈಗ ಇಪ್ಪತ್ತೈದು ವರ್ಷ, ಅದೇ ಐಶ್ವರ್ಯಾಳಿಗೆ ಇಪ್ಪತ್ತು ವರ್ಷ. ಮೈಕೈ ತುಂಬಿಕೊಂಡು ಮಾಡರ್ನ್ ಡ್ರೆಸ್ ಹಾಕುತ್ತಾ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ್ದಳು ಐಶ್ವರ್ಯ.
ಚಲಪತಿಯವರು ಅವಳು ಏನೇ ಅಂದ್ರೂ ಇಲ್ಲ ಅನ್ನುತ್ತಿರಲಿಲ್ಲ. ದೊಡ್ಡ ಮಗಳನ್ನು ಹತ್ತನೆಯ ಕ್ಲಾಸಿಗೆ ಶಿಕ್ಷಣ ಮೊಟಕುಗೊಳಿಸಿದರು. ಅದೇ ಚಿಕ್ಕ ಮಗಳನ್ನು ಸಾಲ ಮೂಲ ಮಾಡಿಯಾದರೂ ಪೇಟೆಯಲ್ಲಿ ದೊಡ್ಡ ಕಾಲೇಜಿಗೆ ಸೇರಿಸಿದರು. ಪದ್ಮ ಓದಿದರೂ ಅವಳಿಗೆ ಯಾರು ಕೆಲಸ ಕೊಡ್ತಾರೆ ಎಂಬ ತಾತ್ಸಾರ. ಅದೇ ಐಶ್ವರ್ಯಾಳಿಗೆ ಓದಿಸಿದರೆ ಮುಂದೆ ನಾವು ಕೂತು ತಿನ್ನಬಹುದು ಎಂಬ ಭ್ರಮೆಯಲ್ಲಿ ಇದ್ರು ದಂಪತಿಗಳು. ಈಗೀಗ ಪದ್ಮಾಳನ್ನು ನೋಡಲು ಬರುತ್ತಿದ್ದ ವರಗಳು ಅವಳನ್ನು ತಿರಸ್ಕರಿಸಿ ಐಶ್ವರ್ಯಾಳನ್ನು ಮೆಚ್ಚಿಕೊಳ್ತಾ ಇದ್ರು. ಇದು ಪದ್ಮಾಳಿಗೆ ಆಘಾತ ಉಂಟು ಮಾಡುತ್ತಿದ್ದರೆ ಐಶ್ವರ್ಯಾಳ ಜಂಬ ಇನ್ನಷ್ಟು ಹೆಚ್ಚಾಗ್ತಾ ಇತ್ತು. ವರುಷ ಕಳೆದಂತೆ ಚಲಪತಿ ಹಾಗೂ ರೇಣುಕಾಳಿಗೆ ದೊಡ್ಡ ಮಗಳ ಮದುವೆ ದೊಡ್ಡ ತಲೆನೋವಾಯಿತು. ಕುಂಟಾನೋ ಕುರುಡಾನೋ ಕುಡುಕಾನೋ ಯಾರು ಸಿಕ್ಕಿದ್ರೋ ಪದ್ಮಾಳಿಗೆ ಗಂಟು ಹಾಕಿ ಮನೆಯಿಂದ ಅವಳನ್ನು ಕಳುಹಿಸಲು ನೋಡ್ತಾ ಇದ್ರು. ಈ ಪೀಡೆಯಿಂದ ಮುಂದೆ ಐಶ್ವರ್ಯಾಳ ಬದುಕಿಗೆ ತೊಂದರೆಯಾಗುತ್ತೆ ಎಂಬುದು ಅವರ ಮನಸ್ಸಿನಲ್ಲಿ ಇತ್ತೇ ಹೊರತು ಪದ್ಮಾಳನ್ನು ಕೂಡ ಒಂದು ಒಳ್ಳೆಯ ಮನೆಗೆ ಸೇರಿಸಬೇಕು ಅಂತ ಇರಲಿಲ್ಲ. ಇದು ಪದ್ಮಾಳಿಗೆ ಅತೀವ ನೋವನ್ನು ಉಂಟು ಮಾಡಿತ್ತು. ಐಶ್ವರ್ಯ ಓದು ಮುಗಿಸಿ ಸಿಟಿಯಲ್ಲಿ ಒಂದು ಒಳ್ಳೆಯ ಕೆಲಸಕ್ಕೆ ಸೇರಿದಾಗ ಚಲಪತಿ ಇಡೀ ಊರಿಗೆ ಡಂಗೂರ ಸಾರಿದ್ದ. ಇನ್ನೇನು ನಾವು ಕೂಡ ಶ್ರೀಮಂತರಾಗುತ್ತೇವೆ ಅನ್ನುವ ಭ್ರಮೆಯಲ್ಲಿ ಜೀವನಕ್ಕೆ ಆಧಾರವಾಗಿದ್ದ ಕೋಳಿ ಸಾಕಣೆಯನ್ನು ಕೈಬಿಟ್ಟ. ಪದ್ಮ ಏನು ಮನೆಯಲ್ಲಿ ಸುಮ್ಮನೆ ಕೂತಿರಲಿಲ್ಲ. ಹತ್ತನೇ ಕ್ಲಾಸ್ ಮುಗಿಸಿದ್ದರೂ ಕೂಡ ಅವಳ ಜಾಣತನದಿಂದ ಮಕ್ಕಳಿಗೆ ಟ್ಯೂಷನ್ ಕೊಡುವುದಾಗ್ಲಿ ಬಟ್ಟೆ ಹೊಲಿಯುವುದಾಗ್ಲಿ ಮಾಡುತ್ತಾ ಅವಳ ಖರ್ಚನ್ನು ನಿಭಾಯಿಸ್ತಾ ಇದ್ಲು. ಒಂದು ದಿನ ರಜೆಯಲ್ಲಿ ಊರಿಗೆ ಬಂದ ಐಶ್ವರ್ಯ ಅಪ್ಪನಲ್ಲಿ, ಅಪ್ಪ, ನಾನೊಬ್ಬರನ್ನು ತುಂಬಾನೇ ಪ್ರೀತಿಸ್ತಾ ಇದ್ದೇನೆ, ಅವರನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೇನೆ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಬಾಸ್ನ ಮಗ ವಿಕಾಸ್ ಅಂತ. ತುಂಬಾ ಶ್ರೀಮಂತರು, ಹಣ, ಬಂಗ್ಲೆ, ಆಳು ಕಾಳು ಎಲ್ಲ ಇದೆ. ನಾನವರನ್ನು ಮದುವೆಯಾದರೆ ತುಂಬಾನೇ ಖುಷಿಯಾಗಿರ್ತೇನೆ. ಚಲಪತಿಯವರು ದೊಡ್ಡ ಮಗಳ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡದೆ ಚಿಕ್ಕ ಮಗಳ ನಿರ್ಧಾರಕ್ಕೆ ಸರಿ ಮಗಳೇ, ನಿನ್ನಿಷ್ಟ ನನ್ನಿಷ್ಟ ಅಂತ ಒಪ್ಕೋತಾರೆ. ಆದರೆ ರೇಣುಕಾ ಅವರಿಗೆ ದೊಡ್ಡ ಮಗಳು ಇರುವಾಗ ಚಿಕ್ಕವಳಿಗೆ ಹೇಗೆ ಮೊದಲು ಮದುವೆ ಮಾಡೋದು ಅನ್ನುವ ಚಿಂತೆ. ಒಂದು ವೇಳೆ ಮದುವೆ ಮಾಡಿದ್ರೆ ಜನ ಏನಂತಾರೆ, ಮೊದಲೇ ಬರ್ತಾ ಇದ್ದ ವರಗಳೆಲ್ಲ ಅವಳನ್ನು ತಿರಸ್ಕರಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ಚಿಕ್ಕವಳ ಮದುವೆ ಮಾಡಿದರೆ ಇವಳು ಕೊನೆ ತನಕ ಕನ್ಯೆಯಾಗಿಯೇ ಉಳಿಯಬಹುದು ಎಂಬ ಆತಂಕ ಕಾಡತೊಡಗಿತು. ಇದನ್ನು ಗಂಡನಲ್ಲಿ ವ್ಯಕ್ತಪಡಿಸಿದಾಗ ಚಲಪತಿಯವರು, ಸುಮ್ಮನಿರೇ ರೇಣುಕಾ, ಆ ಪೀಡಿಗೆ ಹೇಗೂ ಮದುವೆ ಆಗ್ತಾ ಇಲ್ಲ, ಅವಳ ಮದುವೆ ಆಗುವವರಿಗೆ ಕಾದ್ರೆ ನಮಗೆ ಇಂತಹ ಒಳ್ಳೆಯ ಸಂಬಂಧ ಕೈ ತಪ್ಪಿ ಹೋಗಬಹುದು. ಅದಲ್ಲದೆ ಐಶ್ವರ್ಯಾಳನ್ನು ಸಿಟಿಯಲ್ಲಿ ಓದಿಸಲು ಈಗಾಗಲೇ ಕೈತುಂಬ ಸಾಲ ಮಾಡಿದ್ದೇನೆ. ಹಾಗಿರುವಾಗ ಈ ಶ್ರೀಮಂತರ ಸಂಬಂಧ ಬೇಡ ಅಂದ್ರೆ ಮುಂದೆ ಸಾಲ ತೀರಿಸುವವರು ಯಾರೇ? ಅಮ್ಮ, ಅಕ್ಕನನ್ನು ಕಾದ್ರೆ ನಾನು ಮುದುಕಿ ಆಗುವ ತನಕ ನನಗೆ ಮದುವೆ ಆಗಲ್ಲಮ್ಮ. ನೀನು ಒಪ್ತೀಯೋ ಬಿಡ್ತೀಯೋ, ಬರುವ ತಿಂಗಳೇ ನಮ್ಮ ಮದುವೆ. ನಮ್ಮ ಮಾವ ಈಗಾಗಲೇ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಲ್ಲದೆ ಒಂದು ಬಿಡಿ ಕಾಸು ನಮ್ಮಿಂದ ಅಪೇಕ್ಷೆ ಮಾಡದೆ ಇಡೀ ಮದುವೆಯ ಖರ್ಚನ್ನು ಅವರೇ ನೋಡ್ಕೋತಾರೆ ಎಂದು ಹೇಳಿದ್ದಾರೆ.
ಬಿಡಿಗಾಸು ಖರ್ಚಿಲ್ಲದೆ ಮದುವೆ ಅಂದಾಗ ರೇಣುಕಾ ಕೂಡ ಸುಮ್ಮನಾಗ್ತಾರೆ. ಆದರೆ ಯಾರೊಬ್ಬರಿಗೂ ಪದ್ಮಾಳಲ್ಲಿ ಒಂದು ಮಾತು ಕೇಳಬೇಕು ಅಂತ ಅನಿಸ್ಲೇ ಇಲ್ಲ. ಈ ವಿಷಯ ಪದ್ಮಾಳಿಗೆ ತಿಳಿದಾಗ ನನ್ನ ತಂಗಿಯ ಮದುವೆ ನಡೀತಾ ಇದೆ ಎಂಬ ಕಿಂಚಿತ್ತು ಕೊರಗು ಇಲ್ಲದೆ ತುಂಬಾನೇ ಖುಷಿ ಪಡ್ತಾಳೆ. ಚಲಪತಿಯವರು ಮಗಳು ಶ್ರೀಮಂತರ ಮನೆಗೆ ಕಾಲಿಡುತ್ತಾಳೆ, ಅಂಥದ್ರಲ್ಲಿ ಅಳಿಯಂದರು ಈ ಮನೆಗೆ ಬಂದರೆ ಅವರಿಗೆ ಸರಿ ಹೊಂದಲಿಕ್ಕೆ ಇಲ್ಲ ಅಂತ ತಮ್ಮ ಅಳತೆ ಮೀರಿ ಸಾಲ ಮೂಲ ಮಾಡಿ ಮನೆ ರಿಪೇರಿ ಮಾಡಿದ್ದಲ್ಲದೆ ಮನೆಗೆ fridge, A C, T V, washing machine, inverter ಅಂತ ಎಲ್ಲನೂ ಹಾಕಿಸ್ತಾರೆ. ಮುಂದೆ ಮಗಳ ಮೂಲಕ ಅಳಿಯಂದಿರಿಂದ ಖರ್ಚು ಮಾಡಿದ್ದನ್ನು ಬಡ್ಡಿ ಸಮೇತ ವಸೂಲಿ ಮಾಡುವ ಪ್ಲಾನ್ ಅವರದ್ದಾಗಿತ್ತು. ಮದುವೆ ಊರಲ್ಲಿ ನಡೀಬೇಕು ಅಂತ ಚಲಪತಿಯವರು ಬೀಗರಲ್ಲಿ ಹಠ ಹಿಡಿತಾರೆ. ಬೀಗರಿಗೆ ಒಬ್ಬನೇ ಮಗ ಆಗಿದ್ದರಿಂದ ಅವನನ್ನು ಎದುರು ಹಾಕಿಕೊಳ್ಳಲು ಇಷ್ಟ ಇಲ್ಲದೆ ಈ ಮದುವೆಗೆ ಒಪ್ಪಿಕೊಂಡಿರ್ತಾರೆ. ಈ ಹಿಂದೆ ಊರಿನಲ್ಲಿ ಯಾರ ಮದುವೆನೂ ಅಷ್ಟು ವಿಜೃಂಭಣೆಯಿಂದ ನಡೆದಿರಲಿಕ್ಕಿಲ್ಲ, ಮುಂದೆ ನಡೆಯಲು ಸಾಧ್ಯನೇ ಇಲ್ಲ ಅನ್ನುವಷ್ಟು ದಾಮ್ ಧೂಮಾಗಿ ಮದುವೆ ನಡೆಯುತ್ತೆ. ರೇಷ್ಮೆ ಸೀರೆ ಉಟ್ಟು ಬಂಗಾರ ಹಾಕಿಕೊಂಡು ಅಪ್ಸರೆಯಂತೆ ಕಂಗೊಳಿಸ್ತಾ ಇದ್ಲು ಐಶ್ವರ್ಯ. ಚಲಪತಿ ಹಾಗೂ ರೇಣುಕಾ ಅವರು ತಾವೂ ಯಾರಿಗೂ ಕಮ್ಮಿ ಇಲ್ಲ ಎಂಬಂತೆ ರೆಡಿಯಾಗಿದ್ದರು. ಆದರೆ ಪಾಪ ಪದ್ಮ ನನಗೂ ಈ ಮದುವೆಗೂ ಸಂಬಂಧನೇ ಇಲ್ಲ ಎನ್ನುವಂತೆ ಸರಳವಾಗಿ ಲಂಗ ದಾವಣಿ ಉಟ್ಟುಕೊಂಡು ಒಂದು ಮೂಲೆಯಲ್ಲಿ ನಿಂತಿದ್ದಳು. ಅವಳಿಗೆ ರೇಷ್ಮೆ ಸೀರೆ ತೆಗೆದುಕೊಡುವ ಗೋಜಿಗೆ ಹೋಗಲಿಲ್ಲ ಚಲಪತಿಯವರು. ಯಾವ ಸೀರೆ ಉಟ್ಟರೂ ಯಾವ ಒಡವೆ ಹಾಕಿದ್ರೂ ಅವಳ ಕಪ್ಪು ಬಣ್ಣದ ನಡುವೆ ಎಲ್ಲಾನೂ ಮಾಸಿ ಹೋಗುವುದು. ಸುಮ್ಮನೆ ದುಡ್ಡು ದಂಡ ಇದ್ದದ್ದನ್ನೇ ಹಾಕಿಕೊಳ್ಳಲಿ ಎಂಬುದು ಅವರ ವಿಚಾರ. ವಧುವಿನ ಹತ್ತಿರ ಸುಳಿಯಲೇಬಾರ್ದು ಅಂತ ಅಪ್ಪ ಮೊದಲೇ ಕಂಡೀಷನ್ ಹಾಕಿದ್ರು. ಖರ್ಚು ಎಲ್ಲ ಹುಡುಗನ ಕಡೆಯವರದ್ದಾಗಿದ್ದರೂ ಚಲಪತಿ ಎಲ್ಲ ತಾನೇ ನಿಂತು ಮಾಡಿದ್ದಾಗಿ ಪೋಸ್ ಕೊಡ್ತಾ ಇದ್ದ. ಹಿಂದೆಂದೂ ಕಂಡರಿಯದ ಈ ಮದುವೆಗೆ ಊರಿನವರು ಸಾಕ್ಷಿಯಾದ್ರು. ಮುದ್ದಿನ ಮಗಳನ್ನು ಕಣ್ಣೀರ ವಿದಾಯ ಹೇಳಿ ಗಂಡನ ಮನೆಗೆ ಬೀಳ್ಕೊಟ್ಟಾಯ್ತು. ಒಂದು ತಿಂಗಳ ಬಳಿಕ ಐಶ್ವರ್ಯ ಜುಮ್ ಅಂತ ಕಾರಲ್ಲಿ ಬಂದಿಳಿದಳು. ಅಂತಹ ಕಾರನ್ನು ಊರಿನ ಮಂದಿ ಯಾವತ್ತೂ ನೋಡಿರಲಿಲ್ಲ. ಮದುವೆಯ ಬಳಿಕ ಅವಳ ಉಡುಗೆ ತೊಡುಗೆ, ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗಿತ್ತು. ಅದಕ್ಕೆ ಸಾಕ್ಷಿ ಎಂಬಂತೆ ಸೆಗಣಿ ಸಾರಿಸಿದ ನೆಲಕ್ಕೆ ಕಾಲಿಡಲು ಅಸಹ್ಯ ಪಡ್ತಾ ಇದ್ಲು. ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಬೆಳೆದವಳ ಥರ ಬಿಂಕ ಬಿಣ್ಣಾನ ತೋರಿಸ್ತಾ ಇದ್ಲು. ಮನೆಗೆ ಲಕ್ಷ್ಮಿಯ ಆಗಮನವಾಯಿತು ಅಂತ ಚಲಪತಿಯವರು ಖುಷಿ ಪಡ್ತಾರೆ. ಅಲ್ಲದೆ ಹೆಂಡತಿಯಲ್ಲಿ ಹೇಳಿ ಮೊದಲು ಮಗಳ ದೃಷ್ಟಿ ತೆಗೆಸ್ತಾರೆ. ಮನೆ ಒಳಗೆ ಹೋದವಳಲ್ಲಿ ತಂದೆ, ಏನಮ್ಮ ಒಬ್ಳೇ ಬಂದಿದ್ದೀಯಾ? ಮದುವೆಯಾದ ನಂತರ ಮೊದಲ ಸಲ ತವರಿಗೆ ಬರ್ತಾ ಇದ್ಯಾ? ಅಳಿಯಂದಿರನ್ನು ಕೂಡ ಕರೆದುಕೊಂಡು ಬರ್ಬೇಕಿತ್ತಲ್ಲಮ್ಮ. ಅಪ್ಪ, ಅವರು ತುಂಬಾನೇ ಬ್ಯುಸಿ, ಈ ಹಳ್ಳಿಗೆ ಬರುವಷ್ಟು ಪುರ್ಸೋತು ಅವರಿಗಿಲ್ಲ. ಅವರು ಏನಿದ್ರೂ ಬಿಸ್ನೆಸ್ ಟ್ರಿಪ್ ಅಂತ ಅಮೇರಿಕಾ, ಲಂಡನ್, ಆಸ್ಟ್ರೇಲಿಯಾ ತಿರುಗಾಡ್ತಾ ಇರುವವರು. ಅದಲ್ಲದೆ ಈ ಹಳ್ಳಿಯ ವಾತಾವರಣ ಅವರಿಗೆ ಒಗ್ಗೋದಿಲ್ಲ ಅಪ್ಪ.
ಅದೆಲ್ಲ ಸರಿ ಕಣಮ್ಮ, ಆದರೂ ಒಂದ್ಸಲ ಕರೆದುಕೊಂಡು ಬರಬೇಕಿತ್ತು. ಸರಿ ಕಣಪ್ಪ, ಮುಂದಿನ ಸಲ ಬರುವಾಗ ಅವರು ಫ್ರೀಯಾಗಿದ್ರೆ ಅವರನ್ನು ಕರೆದುಕೊಂಡು ಬರ್ತೇನೆ. ಸರಿ ಕಣಮ್ಮ, ಮತ್ತೆ ನಿನ್ನ ಗಂಡನ ಮನೆ ಹೇಗಿದೆ? ಮಾವ ಆರಾಮ ತಾನೆ? ಏನ್ ಕೇಳ್ತೀರಪ್ಪ, ಅದು ಮನೆಯಲ್ಲ ಅರಮನೆ. ಆಳು ಕಾಳು ಅಂತ ಮನೆ ತುಂಬ ಕೆಲಸದವರು. ನನಗೆ ಒಂದು ಕೆಲಸನೂ ಇಲ್ಲ, ತಿನ್ನೋದು ಮಲಗೋದು ಅಷ್ಟೇ. ನೋಡಿದ್ದೇನೆ ರೇಣುಕಾ, ನನ್ನ ಮಗಳ ಲಕ್ಕು, ಅದೇ ಆ ಪೀಡೆನೂ ಇದೆ. ಆ ವಿಷಯ ಬಿಡಪ್ಪ ಈಗ. ಗಂಡ ಹೆಂಡತಿ ಸೇರಿ ಮಗಳ ಸೇವೆ ಮಾಡಿದ್ದೇ ಮಾಡಿದ್ದು. ತಂಗಿ ಬಂದ ಖುಷಿಗೆ ಪದ್ಮಾವಳನ್ನು ವಿಚಾರಿಸುತ್ತಾ, ಹೇಗಿದ್ದೀಯ ಐಶು, ಆರಾಮ ತಾನೆ? ನೋಡಿದ್ರೆ ಗೊತ್ತಾಗಲ್ವೇನೆ ಅಕ್ಕ, ಮುಖ ಸಿಂಡರಿಸ್ತಾಳೆ. ತಂಗಿಯ ಸ್ವಭಾವ ಗೊತ್ತಿದ್ದರಿಂದ ಪದ್ಮ ಅದಕ್ಕೇನು ತಲೆ ಕೆಡಿಸಿಕೊಳ್ಳಲಿಲ್ಲ. ಒಂದೆರಡು ದಿನ ಇದ್ದು ತಂದೆಯ ಕೈಗೆ ಕೈತುಂಬ ಹಣ ಕೊಟ್ಟು ಮತ್ತೆ ಗಂಡನ ಮನೆಗೆ ಹಿಂತಿರುಗಿದಳು. ಐಶ್ವರ್ಯ ಮದುವೆ ಮುಗಿದು ಆರು ತಿಂಗಳಾಗುತ್ತಾ ಬಂತು. ಆದರೆ ಪದ್ಮಳಿಗೆ ಎಲ್ಲೂ ವರ ಕೂಡಿ ಬರಲಿಲ್ಲ. ಐಶ್ವರ್ಯಳಿಗೆ ಮದುವೆಯಾದ ನಂತರ ಅವಳು ತಿಂಗಳು ತಿಂಗಳು ಬಂದು ಎರಡು ದಿನ ಇದ್ದು ಹೋಗುವಾಗ ತಂದೆಗೆ ಹಣ ಕೊಟ್ಟು ಹೋಗುವುದು ರೂಢಿಯಾಗಿತ್ತು. ಅವಳು ಕೊಟ್ಟ ಹಣವನ್ನೆಲ್ಲ ಸಾಲ ತೀರಿಸುವ ಬದಲು ಐಷಾರಾಮಿಯ ಜೀವನ ನಡೆಸಲು ಚಲಪತಿ ಮುಂದಾದ. ಹೀಗೆ ಆರು ತಿಂಗಳು ಕಳೆಯಿತು. ಒಂದಿನ ಪಕ್ಕದ ಹಳ್ಳಿಯ ವೆಂಕಟಪ್ಪನವರು ತಮ್ಮ ಮಗನಿಗೆ ಪದ್ಮಾಳನ್ನು ನೋಡಲು ಬಂದರು. ಅವರ ಮಗ ಸೀನಾ ಒಬ್ಬ ರೈತ. ಹಾಗಾಗಿ ಅವನಿಗೆ ಹೆಣ್ಣು ಕೊಡಲು ಯಾರೂ ಮುಂದೆ ಬರ್ತಾ ಇರಲಿಲ್ಲ. ಕೊನೆಗೂ ನಮ್ಮ ಪದ್ಮಾಳಿಗೆ ಕಂಕಣ ಕೂಡಿ ಬಂತು. ಹುಡುಗ ಅವಳನ್ನು ಒಪ್ಪಿದ. ಪದ್ಮಾಳಿಗೂ ಕೂಡ ಯಾವುದೇ ಆಕ್ಷೇಪ ಇರಲಿಲ್ಲ. ಚಲಪತಿಯವರಿಗಂತೂ ಈ ಪೀಡೆ ತೊಲಗಿದ್ರೆ ಸಾಕು ಅಂತ ಮನಸ್ಸಲ್ಲಿತ್ತು. ಹಾಗಾಗಿ ತರಾತುರಿಯಲ್ಲಿ ಮದುವೆಯ ದಿನಾಂಕ ಗೊತ್ತು ಮಾಡಿದ್ರು. ಮದುವೆಗೆ ಐಶ್ವರ್ಯ ಹಾಗೂ ಅಳಿಯನನ್ನು ಕರೆಯಲು ಅಂದು ಅವರು ಸಿಟಿಗೆ ಹೋದರು. ಅಲ್ಲಿ ಅವರನ್ನು ವಾಚ್ಮನ್ ಗೇಟ್ ಒಳಗೂ ಕೂಡ ಬಿಡಲಿಲ್ಲ. ಇದು ನನ್ನ ಮಗಳ ಮನೆ ಅಂತ ಚಲಪತಿಯವರು ಎಷ್ಟೇ ಹೇಳಿದ್ರೂ ಆ ಮನುಷ್ಯ ಇವರ ವೇಷಭೂಷಣ ನೋಡಿ ನಂಬಲಿಕ್ಕೂ ತಯಾರಿರಲಿಲ್ಲ. ಕೊನೆಗೆ ಆಮಂತ್ರಣ ಪತ್ರಿಕೆಯನ್ನು ವಾಚ್ಮ್ಯಾನ್ ಕೈಗೆ ಕೊಟ್ಟು ಪೆಚ್ಚು ಮೊರೆ ಹಾಕಿ ಅಲ್ಲಿಂದ ಬರ್ತಾರೆ. ಮಗಳ ಮದುವೆಗೆ ಅಳಿಯನಲ್ಲಿ ಸ್ವಲ್ಪ ಹಣ ಕೇಳಬೇಕು ಅಂತ ಚಲಪತಿಯವರು ಯೋಚಿಸಿದ್ದರು. ಮದುವೆ ದಿನ ಹತ್ರ ಬಂತು. ಆದರೆ ಐಶ್ವರ್ಯಾಳ ಸುದ್ದಿನೇ ಇರಲಿಲ್ಲ. ಕಾಗದ ಅವಳ ಕೈಗೆ ಸಿಕ್ಕಿದ್ಯಾ ಇಲ್ವಾ ಅಂತಾನೂ ಗೊತ್ತಿಲ್ಲ. ಮದರಂಗಿ ಶಾಸ್ತ್ರದಂದು ಐಶ್ವರ್ಯ ಮನೆಗೆ ಬಂದ್ಲು. ಮಗಳನ್ನು ನೋಡಿ ಚಲಪತಿಯವರಿಗೆ ಖುಷಿ ಇಮ್ಮಡಿಯಾಯಿತು. ಆದರೆ ಅಳಿಯಂದಿರು ಬರದೇ ಇದ್ದದ್ದನ್ನು ನೋಡಿ ಪ್ರತಿ ಸಲದಂತೆ ಈ ಸಲಾನು ನಿರಾಸೆಯಾಯಿತು. ಎಂದಿನಂತೆ ಐಶ್ವರ್ಯ ಗಂಡ ಬಿಸ್ನೆಸ್ ಟ್ರಿಪ್ ಅಂತ ಹೊರದೇಶಕ್ಕೆ ಹೋಗಿದ್ದಾರೆ ಎಂಬ ಸಬೂಬು ನೀಡ್ತಾಳೆ. ಮಗಳಾದರೂ ಬಂದ್ಲಲ್ಲ ಅಂತ ಹೆತ್ತವರು ಸಮಾಧಾನ ಪಡ್ತಾರೆ. ಪದ್ಮಾಳ ಮದುವೆ ತುಂಬಾನೇ ಸರಳವಾಗಿ ನಡೆಯಿತು. ಯಾವುದ್ರಲ್ಲೂ ಐಶ್ವರ್ಯಾಳ ಮದುವೆಯಂತೆ ಆಡಂಬರ ಇರಲಿಲ್ಲ. ಎಂದಿನಂತೆ ಐಶ್ವರ್ಯ ರೇಷ್ಮೆ ಸೀರೆ ಉಟ್ಟು ಮೈತುಂಬ ಬಂಗಾರ ಧರಿಸಿ ಮದುಮಗಳಿಗಿಂತ ಜಾಸ್ತಿಯಾಗಿ ಮಿಂಚುತ್ತಿದ್ದಳು. ಪದ್ಮ ಗಂಡನ ಮನೆಗೆ ಹೊರಡುವ ಸಮಯ ಬಂತು. ಆದರೆ ತಂದೆಯ ಮುಖದಲ್ಲಿ ಬೇಜಾರಾಗ್ಲಿ ಕಣ್ಣಲ್ಲಿ ಒಂದು ಹನಿ ನೀರಾಗ್ಲಿ ಇರಲಿಲ್ಲ.
ಆದರೆ ತಾಯಿ ರೇಣುಕಾ ಮಾತ್ರ ಸ್ವಲ್ಪ ಮಟ್ಟಿಗೆ ಭಾವುಕಳಾಗಿದ್ದಳು. ಇನ್ನು ಐಶ್ವರ್ಯ ಅಕ್ಕನ ಜೊತೆ ಸಂಬಂಧನೇ ಇಲ್ಲ ಅನ್ನುವ ಹಾಗೆ ಮದುವೆ ಊಟ ಮುಗಿಸಿ ಛತ್ರದಿಂದಲೇ ಗಂಡನ ಮನೆಗೆ ಹೊರಟಿದ್ದಳು. ಕಣ್ಣೀರಿನ ವಿದಾಯ ಹಾಕುತ್ತಾ ತಂದೆ ತಾಯಿಯ ಆಶೀರ್ವಾದ ಪಡೆದು ಪದ್ಮ ಗಂಡನ ಮನೆಗೆ ತೆರಳಿದಳು. ಆ ದಿನ ರಾತ್ರಿ ಚಲಪತಿಯವರು ದೊಡ್ಡದೊಂದು ಭಾರ ಇಳಿಯಿತು ಅಂತ ನೆಮ್ಮದಿಯಿಂದ ನಿದ್ರೆ ಮಾಡ್ತಾರೆ. ಮದುವೆಯಾದ ವಾರದ ನಂತರ ದೊಡ್ಡ ಮಗಳು ಹಾಗೂ ಅಳಿಯ ಮನೆಗೆ ಬರ್ತಾರೆ. ಅತ್ತೆ ಮಾವನಿಂದ ಕನಿಷ್ಠ ಉಪಚಾರನೂ ಅಳಿಯನಿಗೆ ಸಿಗ್ಲಿಲ್ಲ. ಆದರೂ ಆತ ಬೇಜಾರು ಮಾಡಿಕೊಳ್ಳದೆ ನಗುಮುಖದಿಂದ ಮನೆಯಿಂದ ತೆರಳ್ತಾರೆ. ಹೀಗೆ ಹಬ್ಬ ಹರಿದಿನ ಅಂತ ಮಕ್ಕಳು ಮನೆಗೆ ಬಂದು ಹೋಗ್ತಾ ಇದ್ರು. ಪದ್ಮ ಅಪ್ಪ ಅಮ್ಮನನ್ನು ನೋಡಲು ಮನೆಗೆ ಬಂದ್ರೆ ಚಲಪತಿಯವರು ಅವಳು ಮನೆಯನ್ನು ದೋಚಲು ಬಂದಿದ್ದಾಳೆ ಅನ್ನುವ ರೀತಿ ನೋಡ್ತಾ ಇದ್ರು. ಇದು ಪದ್ಮಾಳಿಗೆ ತುಂಬಾನೇ ಬೇಸರ ತರಿಸ್ತಾ ಇತ್ತು. ಅಪ್ಪನ ಬುದ್ಧಿ ಗೊತ್ತಿದ್ದ ಅವಳು ಏನೂ ಮಾತನಾಡದೆ ಸುಮ್ಮನಿರ್ತಾ ಇದ್ಲು. ಪ್ರತಿ ಬಾರಿ ಬಂದವಳು ಐನೂರು ಸಾವಿರ ತಂದೆಯ ಕೈಯಲ್ಲಿ ಕೊಟ್ಟು ಹೋಗ್ತಾ ಇದ್ಲು. ಆದ್ರೆ ಚಿಕ್ಕ ಮಗಳು ಕೊಡುವ ಕಂತೆ ಕಂತೆ ಹಣ ನೋಡಿದ ಚಲಪತಿಯವರಿಗೆ ಈ ಐನೂರು ಸಾವಿರ ಯಾವ ಲೆಕ್ಕ, ಅದಕ್ಕೂ ಮಗಳನ್ನು ಆಡಿಕೊಳ್ತಾ ಇದ್ರು. ಹೀಗೆ ತಿಂಗಳು ಕಳೆಯಿತು. ಆ ದಿನ ಊರಿನ ಪಟೇಲರ ಮಗನ ಮದುವೆ ಇತ್ತು. ಇದಕ್ಕೆ ಪದ್ಮ ಹಾಗೂ ಐಶ್ವರ್ಯ ಈ ಇಬ್ಬರಿಗೂ ಆಮಂತ್ರಣ ಇತ್ತು. ಪದ್ಮ ಹಾಗೂ ಅವಳ ಗಂಡ ಸೀನಾ ಮದುವೆಗೆ ಬಂದಿರ್ತಾರೆ. ಐಶ್ವರ್ಯ ಕೂಡ ಮದುವೆಗೆ ಬಂದಿರುತ್ತಾಳೆ. ಪದ್ಮ ಹಾಗೂ ಸೀನಾ ಖುಷಿ ಖುಷಿಯಾಗಿ ಒಟ್ಟಿಗೆ ಇರುವುದನ್ನು ನೋಡಿ ಹೊಟ್ಟೆ ಕಿಚ್ಚಾಗ್ತಾ ಇತ್ತು. ಯಾಕಂದ್ರೆ ಅವಳ ಗಂಡ ವಿಕಾಸ್ ಟ್ರಿಪ್ ಅದು ಇದು ಅಂತ ಊರು ಸುತ್ತುತ್ತಿದ್ದ. ಮದುವೆಯ ಮೊದಲು ಅವನು ಐಶ್ವರ್ಯಾಳಿಗೆ ತೋರಿಸುತ್ತಿದ್ದ ಪ್ರೀತಿ ಈಗ ಕಡಿಮೆಯಾಗಿತ್ತು. ಮನೆಯಲ್ಲಿ ಆಳು ಕಾಳು ಹಣ ಸಂಪತ್ತು ಎಲ್ಲ ಇದ್ದರೂ ಗಂಡನ ಪ್ರೀತಿಯ ಕೊರತೆ ಇತ್ತು ಐಶ್ವರ್ಯಾಳಿಗೆ. ಮದುವೆಯ ನಂತರ ಯಾವತ್ತೂ ಅವರು ಒಟ್ಟಿಗೆ ಯಾವುದೇ ಸಮಾರಂಭಕ್ಕೆ ಹೋಗಿರಲಿಲ್ಲ. ಎಲ್ಲ ಇದ್ದು ಏನೂ ಇಲ್ಲದ ಹಾಗೆ ಐಶ್ವರ್ಯಾಳ ಜೀವನ. ಹೀಗೆ ಸಮಯ ಕಳೆದು ಪದ್ಮ ಗರ್ಭಿಣಿಯಾದಳು. ತವರಿನಲ್ಲಿ ಬಾಣಂತನ ಮಾಡಿಕೊಳ್ಳುವ ಆಸೆ ಇದ್ರೂ ಅಪ್ಪನ ತಾತ್ಸಾರದಿಂದ ಮಗುವಾದ ನಂತರ ತಾನು ಗಂಡನ ಮನೆಯಲ್ಲಿ ಉಳಿದುಕೊಂಡಳು. ಬಡವರು ಎಂಬುದು ಬಿಟ್ಟರೆ ಪದ್ಮಾಳಿಗೆ ಗಂಡನ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಅತಿಯಾಗಿ ಪ್ರೀತಿಸುವ ಗಂಡ, ತಂದೆ ತಾಯಿಯಂತಹ ಅತ್ತೆ ಮಾವ, ಈಗ ಮುದ್ದಾದ ಮಗಳು, ಇದಕ್ಕಿಂತ ಬೇರೆ ಇನ್ಯಾವುದು ಬೇಕು ಅಲ್ವಾ? ಗಂಡನ ಮನೆಯಲ್ಲಿ ಖುಷಿಯಾಗಿ ಜೀವನ ನಡೆಸ್ತಾ ಇದ್ಲು. ಸಮಯ ಕಳೆದಂತೆ ಐಶ್ವರ್ಯ ಮನೆಗೆ ಬರುವುದನ್ನೇ ನಿಲ್ಲಿಸಿದಳು. ಇದು ಚಲಪತಿಯವರಿಗೆ ಚಿಂತೆಯಾಯಿತು. ಮಗಳಿಂದ ಕಂತೆ ಕಂತೆ ಹಣ ಸಿಗ್ತಾ ಇತ್ತು. ಆದ್ರೆ ಈಗ ಅವರ ಕೈಯಲ್ಲಿ ಬಿಡಿಗಾಸು ಇರಲಿಲ್ಲ. ಇತ್ತ ಕೆಲ್ಸಾನೂ ಇಲ್ಲ, ಅತ್ತ ಸಾಲದ ಹೊರೆ ಅವರ ನಿದ್ದೆ ಕೆಡಿಸಿತ್ತು. ಸಾಲಗಾರರ ಕಾಟ ಹೆಚ್ಚಾಗ್ತಾ ಹೋಯಿತು. ಮಗಳು ಇವತ್ತು ಬರ್ತಾಳೆ, ನಾಳೆ ಬರ್ತಾಳೆ ಅಂತ ಚಲಪತಿ ಹಾಗೂ ರೇಣುಕಾ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ರು. ತಿನ್ನಲು ಮನೆಯಲ್ಲಿ ಒಂದು ಅಗಳು ಅನ್ನನೂ ಇರಲಿಲ್ಲ. ಹೊಟ್ಟೆ ತುಂಬಿಸಲು ಚಲಪತಿಯವರು ಮತ್ತೆ ಕೂಲಿ ಕೆಲಸಕ್ಕೆ ಹೊರಡ್ತಾರೆ. ಚಲಪತಿಯವರ ಪರಿಸ್ಥಿತಿ ನೋಡಿ ಜನರು ನಗತೊಡಗಿದರು. ಹಾಸಿಗೆ ಇದ್ದಷ್ಟೇ ಕಾಲು ಚಾಚಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಊರಿಗೆ ಊರೇ ಮಾತನಾಡ್ತಾ ಇತ್ತು. ಸಿಗುತ್ತಿದ್ದ ಕೂಲಿಯಲ್ಲಿ ಹೊಟ್ಟೆಯೇನು ತುಂಬ್ತಾ ಇತ್ತು. ಆದರೆ ಸಾಲ ತೀರಿಸಲು ಸಾಧ್ಯ ಆಗುತ್ತಿರಲಿಲ್ಲ.
ಐಶ್ವರ್ಯಾಳ ಪತ್ತೇನೇ ಇಲ್ಲದೆ ಹೋದಾಗ ಗಂಡ ಹೆಂಡತಿ ಅವಳ ಬಳಿ ಹಣ ಕೇಳಲು ಅವಳ ಮನೆಗೆ ಮತ್ತೊಮ್ಮೆ ಹೋಗಲು ನಿರ್ಧರಿಸ್ತಾರೆ. ಅಂತೆಯೇ ಮಗಳ ಮನೆಗೆ ಬಸ್ಸು ಹತ್ತುತ್ತಾರೆ. ಹಿಂದಿನ ಸಲ ಹೋಗುವಾಗ ಆದಂತೆ ಈ ಸಲಾನೂ ಸೆಕ್ಯೂರಿಟಿ ಗಾರ್ಡ್ ಅವರನ್ನು ಮನೆಯ ಒಳಗೆ ಬಿಡಲಿಲ್ಲ. ನಾಯಿ ಜೋರು ಜೋರಾಗಿ ಬೊಬ್ಬೆ ಹೊಡಿತಾ ಇದ್ರೂ ಅಷ್ಟು ದೊಡ್ಡ ಮನೆಯಿಂದ ಯಾರೂ ಕೂಡ ಹೊರಗೆ ಬರಲಿಲ್ಲ. ಕೊನೆಗೆ ಕಾಡಿ ಬೇಡಿದಾಗ ಸೆಕ್ಯೂರಿಟಿ ಗಾರ್ಡ್ ಐಶ್ವರ್ಯಾಗೆ ಫೋನ್ ಮಾಡಿ, ಅಮ್ಮವ್ರೇ, ಇಲ್ಲಿ ಯಾರೋ ನಿಮ್ಮ ಅಪ್ಪ ಅಮ್ಮ ಅಂತ ಹೇಳ್ಕೊಂಡು ಬಂದಿದ್ದಾರೆ, ಒಳಗಡೆ ಕಳಿಸೋದಾ? ಬೇಡ ಬೇಡ, ನಾನು ಗೆಳತಿಯರ ಜೊತೆ ಪಾರ್ಟಿ ಮಾಡ್ತಾ ಇದ್ದೇನೆ, ಈಗ ಅವರ ಜೊತೆ ಮಾತನಾಡುವಷ್ಟು ಪುರ್ಸೋತಿಲ್ಲ, ಸದ್ಯಕ್ಕೆ ಅವರನ್ನು ಹೊರಡಲು ಹೇಳು, ಹಾಗೆ ಮತ್ತೆ ಯಾವತ್ತೂ ಇಲ್ಲಿಗೆ ಬರುವುದು ಬೇಡ ಅಂತಾನೂ ಹೇಳು. ಸರಿ ಅಮ್ಮವರೇ. ಏನು ನನ್ನ ಮಗಳು ನಮ್ಮನ್ನು ಒಳಗೆ ಬರಲಿಕ್ಕೆ ಹೇಳಿದ್ಲು ತಾನೆ, ಇಷ್ಟು ಹೊತ್ತು ನಮ್ಮನ್ನು ಹೊರಗಡೆ ನಿಲ್ಲಿಸಿದ್ದಕ್ಕೆ ಸರಿಯಾಗಿ ಪೂಜೆ ಆಯಿತು ಅನ್ಸುತ್ತೆ, ಬಾರೇ ರೇಣುಕಾ ಅಂತ ಒಳಗಡೆ ಹೋಗಲು ನೋಡಿದಾಗ, ರೀ ಸ್ವಾಮಿ, ಅಮ್ಮವರು ನಿಮ್ಮನ್ನು ಒಳಗಡೆ ಬರಲಿಕ್ಕೆ ಹೇಳಲಿಲ್ಲ, ಹೊರಡಲು ಹೇಳಿದ್ರು. ಇಲ್ಲ, ನಮ್ಮ ಮಗಳು ಆ ಥರ ಹೇಳಲು ಸಾಧ್ಯನೇ ಇಲ್ಲ. ರೀ ಸ್ವಾಮಿ, ಒಂದ್ಸಲ ಹೇಳಿದ್ರೆ ನಿಮಗೆ ಕಿವಿ ಕೇಳಿಸೋದಿಲ್ವಾ? ಇಲ್ಲ, ಇವತ್ತು ನಾನು ನನ್ನ ಮಗಳನ್ನು ನೋಡದೆ ಇಲ್ಲಿಂದ ಹೋಗುವುದಿಲ್ಲ, ಇದು ನನ್ನ ಮಗಳ ಮನೆ, ನೀನ್ಯಾರು ನನ್ನನ್ನು ತಡೆಯಲು? ಅಯ್ಯೋ ಸ್ವಾಮಿ, ನಿಮ್ಮ ಮಗಳೇ ಹೇಳಿದ್ದು ನಿಮ್ಮನ್ನು ಇಲ್ಲಿಂದ ಕಳುಹಿಸಲು, ಅಷ್ಟೇ ಅಲ್ಲ, ಇನ್ಯಾವತ್ತೂ ನೀವು ಈ ಕಡೆ ಬರಬಾರ್ದಂತೆ. ಇಲ್ಲ, ನನ್ನ ಮಗಳು ಆ ಥರ ಹೇಳಲು ಸಾಧ್ಯನೇ ಇಲ್ಲ, ನನ್ನನ್ನು ಒಳಗಡೆ ಬಿಡಿ. ರೀ ಸ್ವಾಮಿ, ಹೇಳಿದ್ರೆ ಅರ್ಥ ಆಗಲ್ವಾ, ನಡೀರಿ ಇಲ್ಲಿಂದ ಅಂತ ಅವರ ಭುಜ ಹಿಡಿದು ಹಿಂದಕ್ಕೆ ದೂಡ್ತಾನೆ. ಪಾಪ ಅವರು ಕೆಳಗೆ ಬೀಳ್ತಾರೆ. ರೇಣುಕಾ ಗಂಡನನ್ನು ಕೈ ಹಿಡಿದು ಎಬ್ಬಿಸಲು ಪ್ರಯತ್ನಿಸುತ್ತಾ, ಏನ್ರಿ ಇವಳೇನ ನಮ್ಮ ಮಗಳು, ಅಪ್ಪ ಅಮ್ಮನೇ ಮನೆಗೆ ಸೇರಿಸಿಕೊಳ್ಳದಷ್ಟು ಬದಲಾದ್ಲ, ನಡೀರಿ ಮನೆಗೆ ಹೋಗೋಣ, ಈ ಶ್ರೀಮಂತರ ಸಹವಾಸ ನಮಗೆ ಬೇಡ. ಚಲಪತಿಯವರು ದಂಗಾಗಿ ಹೋಗಿದ್ದರು. ಮಗಳಿಂದ ಇಂತಹ ವರ್ತನೆಯನ್ನು ಅವರು ಎದುರು ನೋಡಿರಲಿಲ್ಲ. ಮಾತೆ ನಿಂತು ಹೋದಂತೆ ಮನೆಗೆ ಬರುವ ತನಕ ಮೂಕರಾಗಿದ್ದರು. ಮನೆಗೆ ಬಂದವರಿಗೆ ಮತ್ತೊಂದು ಶಾಕ್ ಕಾದಿತ್ತು. ಸಾಲಗಾರರೆಲ್ಲ ಮನೆಯ ಮುಂದೆ ನಿಂತಿದ್ರು. ಏನೋ ಚಲಪತಿ, ಎಷ್ಟು ಅಂತ ಸಮಯ ಕೊಡೋದು ನಿನಗೆ? ಹಣ ತಗೊಳ್ಳುವಾಗ ಇದ್ದ ನಿಯತ್ತು ಇವಾಗ ಎಲ್ಲಿ ಹೋಯ್ತು? ನಿಮ್ಮ ಅಳಿಯ ಅಷ್ಟೊಂದು ಶ್ರೀಮಂತ ತಾನೆ, ಅವನಿಗೆ ಇದೆಲ್ಲ ಜುಜುಬಿ ಹಣ ಅಂತ ನೀನೇ ಕೊಚ್ಚಿಕೊಳ್ಳುತ್ತಿದ್ಯಾ? ಇವಾಗ ಏನ್ ಹೇಳ್ತೀಯ? ಇನ್ನೊಂದು ವಾರದಲ್ಲಿ ಸಾಲದ ಹಣ ಕೊಡದೆ ಹೋದ್ರೆ ಈ ಮನೆಯನ್ನು ಜಪ್ತಿ ಮಾಡ್ತೇವೆ. ಗಂಡ ಹೆಂಡತಿಗೆ ಅವರ ಮಾತು ಕೇಳಿ ಸಿಡಿಲು ಬಡಿದಂತಾಯಿತು. ಚಲಪತಿ ತಲೆ ಮೇಲೆ ಕೈ ಹೊತ್ತು ಕೂತಿದ್ದರು. ಊರಿನ ಜನರೆಲ್ಲ ಅವನಿಗೆ ಆಡಿಕೊಂಡು ನಗ್ತಾ ಇದ್ರು. ಏನೋ ಚಲಪತಿ, ಸೌಂದರ್ಯಾಳ ಪತ್ತೇನೇ ಇಲ್ವಲ್ಲೋ, ಮಗಳು ಮಗಳು ಅಂತ ತಲೆ ಮೇಲೆ ಹೊರಿಸಿದ್ದೆ, ಇವಾಗ ಏನಾಯ್ತು?
ಅದಲ್ಲದೆ ಇವತ್ತು ಅಳಿಯನ ಮನೆಗೆ ಹೋಗಿದ್ದೆ ಅಂತೆ, ಮುಖ ನೋಡಿದ್ರೆ ಬರಿಗೈಯಲ್ಲಿ ಬಂದ ಹಾಗಿದೆ. ಅವಳಿಗಾಗಿ ಅಳತೆ ಮೀರಿ ಸಾಲ ಮಾಡಿದೆ, ಇವಾಗ ಅನುಭವಿಸು. ಎಲ್ಲರ ಮಾತು ಕೇಳಿ ಚಲಪತಿಯವರು ಸಾಯುವ ಯೋಚನೆ ಮಾಡ್ತಾರೆ. ಆದರೆ ರೇಣುಕಾ ಅವರನ್ನು ತಡೆಯುತ್ತಾರೆ. ಸಾಲಗಾರರು ಕೊಟ್ಟ ಸಮಯ ಹತ್ರ ಬರ್ತಾ ಇದ್ದಂತೆ ಚಲಪತಿಯವರಿಗೆ ನಡುಕ ಶುರುವಾಯಿತು. ಮನೆ ಜಪ್ತಿ ಮಾಡಿದ್ರೆ ನಾವೆಲ್ಲಿ ಹೋಗುವುದು ಅಂತ ರೇಣುಕಾ ಕಣ್ಣೀರಿಡ್ತಾ ಇದ್ರು. ಇಬ್ಬರಿಗೂ ಊಟ ಸೇರದೆ ಸೊರಗಿ ಹೋದ್ರು. ಸಾಲಗಾರರು ಕೊಟ್ಟ ದಿನ ಬಂದೇ ಬಿಟ್ಟಿತು. ಆದರೆ ಒಂದು ನಯಾ ಪೈಸೆ ಹಣ ಕೂಡ ಚಲಪತಿಯ ಬಳಿ ಇರಲಿಲ್ಲ. ಬಂದವರು ದಂಪತಿಯನ್ನು ಮನೆಯಿಂದ ಹೊರಹಾಕಿ ಮನೆಯಲ್ಲಿದ್ದ ಎಲ್ಲ ವಸ್ತುವನ್ನು ಎತ್ತಿಕೊಂಡು ಹೋಗಿ ಮನೆಗೆ ಬೀಗ ಹಾಕಿದ್ರು. ಎಲ್ಲಿಯ ತನಕ ಅಂದ್ರೆ ಸಾಲಗಾರರು ರೇಣುಕಾಳ ಕುತ್ತಿಗೆಯಲ್ಲಿದ್ದ ಚಿನ್ನದ ಕರಿಮಣಿಯನ್ನು ಸಹ ಬಿಡ್ಲಿಲ್ಲ. ಅಷ್ಟರ ತನಕ ತಮಾಷೆ ನೋಡಿದ ಜನರು ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನುವಂತೆ ಅವರವರ ಮನೆಯ ಒಳಗೆ ಹೋಗಿ ಬಾಗಿಲು ಹಾಕ್ಕೊಂಡ್ರು. ಕಣ್ಣೀರಿಡುತ್ತಾ ಬಟ್ಟೆಯ ಗಂಟನ್ನು ಎತ್ಕೊಂಡು ಬರೀಗಾಲಲ್ಲಿ ಹೊರಡ್ತಾರೆ ದಂಪತಿಗಳು. ಎಲ್ಲಿಗೆ ಅಂತ ಅವರಿಗೆ ಗೊತ್ತಿರಲಿಲ್ಲ. ಪಕ್ಕದಲ್ಲಿದ್ದ ದೇವಸ್ಥಾನದ ಮರದ ಕೆಳಗೆ ಆಶ್ರಯ ಪಡೆಯುತ್ತಾರೆ. ಕೂಲಿನಾಲಿ ಮಾಡಿ ಅಲ್ಲೇ ಪಕ್ಕದಲ್ಲಿ ಬೇಯಿಸಿಕೊಂಡು ತಿನ್ನುತ್ತಿದ್ದರು. ಯಾರಿಗೂ ಅವರ ಮೇಲೆ ಕರುಣೆ ಬರಲಿಲ್ಲ. ಆದರೆ ಯಾರೋ ಒಬ್ಬ ಪುಣ್ಯಾತ್ಮ ಈ ವಿಷಯವನ್ನು ಫೋನ್ ಮಾಡಿ ಪದ್ಮಾಳಿಗೆ ತಿಳಿಸುತ್ತಾರೆ. ಅಪ್ಪ ಅಮ್ಮನಿಗೆ ತಾನು ಮನೆಗೆ ಬರುವುದು ಇಷ್ಟ ಇಲ್ಲದಿದ್ರಿಂದ ಅವಳು ತವರಿಗೆ ಬರುವುದನ್ನೇ ನಿಲ್ಲಿಸಿದ್ಲು. ಹಾಗಂತ ಅವರ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡದೇ ಇರ್ತಾ ಇರಲಿಲ್ಲ. ಯಾರೊಬ್ಬರಿಂದಲೂ ಅವರ ಯೋಗಕ್ಷೇಮ ವಿಚಾರಿಸ್ತಾ ಇದ್ಲು. ಅಪ್ಪ ಅಮ್ಮನ ಪರಿಸ್ಥಿತಿ ತಿಳಿದು ಉಟ್ಟ ಬಟ್ಟೆಯಲ್ಲಿಯೇ ಗಂಡನ ಜೊತೆ ತವರಿಗೆ ಬರ್ತಾಳೆ. ಅಲ್ಲಿ ಬೀಗ ಹಾಕಿದ್ದನ್ನು ನೋಡಿ ಕಣ್ಣು ತುಂಬಿ ಬಂತು. ಸೀನಾ ಅವಳನ್ನು ಸಮಾಧಾನ ಮಾಡುತ್ತಾ ಅತ್ತೆ ಮಾವ ಉಳಿದುಕೊಂಡಿದ್ದ ದೇವಸ್ಥಾನದ ಹತ್ತಿರಕ್ಕೆ ಕರೆದುಕೊಂಡು ಹೋಗ್ತಾನೆ. ಅಪ್ಪ ಅಮ್ಮ ಇಬ್ಬರು ಒಂದು ಮರದ ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಅಪ್ಪ ಅಮ್ಮನ ಪರಿಸ್ಥಿತಿ ನೋಡಿ ಪದ್ಮಾಳ ಕರುಳು ಕಿತ್ತು ಬಂತು. ಅವರ ಬಳಿ ಓಡಿ ಹೋದವಳು, ಏನಪ್ಪಾ ಇದು, ಇಷ್ಟಾದ್ರೂ ನನಗೆ ಒಂದು ಮಾತು ಹೇಳಿಲ್ಲ ಅಲ್ವಾ ನೀವು? ಇಷ್ಟು ಬೇಗ ನನ್ನನ್ನು ಹೊರಗಿನವಳಾಗಿ ಮಾಡಿದ್ರ? ಪದ್ಮಾಳನ್ನು ನೋಡಿ ಚಲಪತಿಯವರ ಕಣ್ಣು ತುಂಬಿಕೊಂಡಿತು. ಮಗಳಿಗೆ ಮುಖ ತೋರಿಸುವ ಯೋಗ್ಯತೇನೂ ಅವರಿಗೆ ಇರಲಿಲ್ಲ. ತಾಯಿ ರೇಣುಕಾ ಬಿಕ್ಕುತ್ತಾ ಮಗಳಲ್ಲಿ ನಡೆದ ವಿಚಾರವನ್ನು ತಿಳಿಸ್ತಾರೆ. ತಕ್ಷಣ ಸೀನು, ಅತ್ತೆ ಮಾವ, ನಿಮ್ಮ ಮಗಳು ಹಾಗೂ ಅಳಿಯ ಇನ್ನೂ ಜೀವಂತವಾಗಿ ಇದ್ದೇವೆ. ನಾವು ಬದುಕಿರುವಾಗ ನೀವ್ಯಾಕೆ ಈ ರೀತಿಯಾಗಿ ಬೀದಿಯಲ್ಲಿ ಬಂದು ವಾಸಿಸ್ತಾ ಇದ್ದೀರಾ? ಒಂದು ಮಾತು ನಮಗೆ ಹೇಳ್ಬಹುದಲ್ವಾ? ನಾವು ಬಡವರಾಗಿರಬಹುದು, ಆದರೆ ಅಪ್ಪ ಅಮ್ಮನಿಗೆ ಮೂರು ಹೊತ್ತಿನ ಊಟ ಹಾಕದಷ್ಟು ಬಡತನ ದೇವರು ನಮಗೆ ಕೊಟ್ಟಿಲ್ಲ. ಈಗಲೇ ನಮ್ಮ ಮನೆಗೆ ನಡೆಯಿರಿ, ಇನ್ನು ಮುಂದೆ ನೀವು ಕೂಡ ನಮ್ಮ ಜೊತೆನೇ ಇರ್ತೀರಾ. ಚಲಪತಿಯವರ ಬಾಯಿಂದ ಒಂದೇ ಒಂದು ಮಾತು ಹೊರಡಲಿಲ್ಲ. ಪಶ್ಚಾತ್ತಾಪ ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಮಗಳು ನೋಡಲು ಕಪ್ಪು ಎಂಬ ಒಂದೇ ಒಂದು ಕಾರಣಕ್ಕೆ ಅವಳನ್ನು ನಾನು ಯಾವ ರೀತಿಯೆಲ್ಲ ನಡೆಸ್ಕೊಂಡೆ ಎಂಬುದು ಅವರ ಕಣ್ಣ ಮುಂದೆ ಬರುತ್ತೆ. ರೇಣುಕಾ ಅವರಿಗೂ ಕೂಡ ಅಷ್ಟೇ, ಮಕ್ಕಳು ಕಣ್ಣುಗಳಿದ್ದ ಹಾಗೆ. ಅದ್ಯಾಕೆ ನಾನು ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚುವ ಕೆಲಸ ಮಾಡಿದೆ ಅಂತ ಕೊರಗ್ತಾರೆ. ಅಪ್ಪ, ಇನ್ನೂ ಏನು ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೀರಾ? ಎದ್ದೇಳಿ, ಬೇಗ ಮನೆಗೆ ಹೋಗೋಣ.
ಬೇಡ ಕಣಮ್ಮ, ನಿನಗೆ ಯಾವತ್ತೂ ನಾನು ಮಗಳು ಅಂತ ಪ್ರೀತಿ ತೋರಿಸ್ಲಿಲ್ಲ, ನಿನ್ನನ್ನು ಹೊರೆ ಅಂತ ಅನ್ಕೊಂಡಿದ್ದೆ. ಇವಾಗ ಯಾವ ಮುಖ ಹೊತ್ಕೊಂಡು ನಿನ್ನ ಮನೆಗೆ ಬರಲಿ ಕಣಮ್ಮ ನಾನು? ಆದದ್ದನ್ನೆಲ್ಲ ಕೆಟ್ಟ ಕನಸು ಅಂತ ಮರೆತ್ಬಿಡು. ಈ ಪರಿಸ್ಥಿತಿಯಲ್ಲಿ ನಿಮ್ಮನ್ ಬಿಟ್ಟು ಹೋಗೋಕೆ ನಾವು ತಯಾರಿಲ್ಲ. ತಂಗ್ಳನ್ನನೋ ಗಂಜಿನೋ ಕುಡ್ಕೊಂಡು ಹೇಗೂ ಒಟ್ಟಿಗೆ ಇರೋಣ. ನಡೀರಿ ಮಾವ, ಇನ್ನೂ ಏನು ಯೋಚನೆ ಮಾಡಿಕೊಂಡು ಕೂತ್ಕೊಂಡಿದ್ದೀರಾ? ಮಗಳು ಅಳಿಯ ಒತ್ತಾಯ ಮಾಡಿ ಚಲಪತಿ ಹಾಗೂ ರೇಣುಕಾ ತಮ್ಮ ಮನೆಗೆ ಕರೆದುಕೊಂಡು ಹೋದ್ರು. ಮುಂದೆ ಚಲಪತಿಯವರು ಅಳಿಯನ ಜೊತೆ ಜಮೀನಿನಲ್ಲಿ ಕೆಲಸ ಮಾಡುತ್ತಾ ಮೊಮ್ಮಗಳೊಂದಿಗೆ ಆಟ ಆಡುತ್ತಾ ಅಲ್ಲೇ ಜೀವನ ಕಳೀತಾರೆ. ಆ ಪುಟ್ಟ ಮಗುವನ್ನು ಎಲ್ಲರೂ ಮುದ್ದಾಡುತ್ತಿರಬೇಕಾದರೆ ನಾನು ತಂದೆಯಾಗಿ ಪದ್ಮಾಳ ಬಾಲ್ಯವನ್ನು ಕಸಿದು ಬಿಟ್ಟೆ ಎಂಬ ಭಾವ ಅವರನ್ನು ಪ್ರತಿದಿನ ಕಾಡುತ್ತಿದ್ದದ್ದಂತೂ ನಿಜ. ಈ ಕಥೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.